Hi guys, welcome back to our YouTube channel. ನಮ್ಮ ಚಿನ್ನು ಏನೇನು ತರಲೆ ಮಾಡ್ತಾನೆ ನೋಡಿ. ನಮ್ಮ ಚಿನ್ನು ಒಂದು ಆಟ ಸಾಮಾನಲ್ಲೂ ಆಟ ಆಡಲ್ಲ, ಪೈಪು ಕೋಲು ಬರೀ ಈ ಥರದ್ರಲ್ಲೇ ಆಟ ಆಡ್ತಾನೆ. ಅದಕ್ಕೆ ಇಷ್ಟೊಂದೆಲ್ಲ ಆಟ ಸಾಮಾನು ಬೇಕಾ ಅನಿಸುತ್ತೆ ಒಂದೊಂದ್ಸರಿ ನನಗೆ. ಚಿನ್ನುಗೆ ಡ್ಯಾನ್ಸ್ ಅಂದರೆ ತುಂಬ ಇಷ್ಟ. ಅದಕ್ಕೆ ಅವನು ಯಾವಾಗಲೂ ಈ ಅಚ್ಚು ಅಚ್ಚು ಸಾಂಗಿಗೆ ತುಂಬ ಡ್ಯಾನ್ಸ್ ಚೆನ್ನಾಗಿ ಮಾಡ್ತಾನೆ. ಈ ಸಾಂಗ್ ಹಾಕಿಬಿಟ್ರೆ ಸಾಕು, ಅವನಾಟಿಗೆ ಅವನೇ ಡ್ಯಾನ್ಸ್ ಮಾಡ್ತಿರ್ತಾನೆ. ಆಲೇ ಏಯ್ಟ್ ಓ ಕ್ಲಾಕ್ ಆಗಿತ್ತು ಅಂತ ಬಾ ಚಿನ್ನು ತಲೆಗೆ ಎಣ್ಣೆ ಹಚ್ತೀನಿ ಅಂತಂದರು. ಅವನಿಗೆ ಎಣ್ಣೆ ಹಚ್ಚಿಸ್ಕೊಳ್ಳೋದು ಅಂದರೆ ತುಂಬ ಖುಷಿ ಚಿನ್ನುಗೆ. ಹರಳೆಣ್ಣೆ ನಮ್ಮ ಮನೆಯಲ್ಲೇ ಮಾಡ್ತೀವಿ ಹರಳೆಣ್ಣೆ ಎಲ್ಲ. ಹರಳೆಣ್ಣೆ ಬಿಸಿ ಮಾಡಿ ತೊಗೊಂಬಂದು ಇಟ್ಟಿದ್ದೀನಿ. ಚಿನ್ನು ಉರುಡಿಸ್ಬಿಟ್ಟ ಹರಳೆಣ್ಣೆನ, ಮತ್ತೆ ಅವನ ತಲೆಗೇ ಹಚ್ತಾ ಇದ್ದೀನಿ. ಇದು ನಮ್ಮ ಮನೇಲೇ ಪ್ರಿಪೇರ್ ಮಾಡಿರೋದು ಹರಳೆಣ್ಣೆ, ತುಂಬ ಚೆನ್ನಾಗಿದೆ. ತಲೆನೋವೇನೂ ಬರಲ್ಲ ಚಿನ್ನುಗೆ. ಹಚ್ಚಿದ ಒಂದು ಹಾಫ್ ಆನ್ ಅವರ್ಗೆಲ್ಲ ಒಂಥರ ಕೂಲಾಗಿರುತ್ತೆ, ಮತ್ತು ಕೂದಲು ಚೆನ್ನಾಗಿ ಬರುತ್ತೆ. ಅಲ್ಲೇ ಒಂದು ಟ್ವೆಂಟಿ ಡೇಸ್ ಆಗಿದೆ ಪಾಪುಗೆ ಏರ್ ತೆಗ್ಸಿ. ಏರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಹರಳೆಣ್ಣೆ ಯೂಸ್ ಮಾಡ್ತಾ ಇದ್ದೀನಿ ನಾನು. ಎಲ್ಲಿ ಬಾ ಇಲ್ಲಿ. ಹಾಂ.
ಅಮ್ಮ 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 ಅಚ್ಚ ಅಚ್ಚ ಅಮ್ಮ.
ಚಿನ್ನು ಎಣ್ಣೆ ಉಚ್ಕ. Very good, very very good Chinnamma. ಅಲ್ಲಿ ನೋಡಲ್ಲೇ ನೆಲ್ಲ ನೆಲಕ್ಕೆ ಮಾಡಿದ್ಯಾ ಪಾಪ, ಕೈಯೆಲ್ಲ ನೆಲಕ್ಕೂರಿಗೆ ಎಷ್ಟು ಇದು ಮಾಡಿದ್ಯಾ ನೋಡಿ, ಎಣ್ಣೆ ಮಾಡಿದ್ಯಾ ಚಿನ್ನು, ಕಾಲ ಮೇಲೆಲ್ಲ ಮಾಡ್ಕೊಂಡಿದ್ಯಾ ಚಿನ್ನಮ್ಮ. ತಲೆ ಉಚ್ಕೊಳ್ಳು ಚಿನ್ನು. ಹ್ಞೂ, ಅದನ್ನ ಉಚ್ಕ, ಅದನ್ನ ಎಣ್ಣೆನ ನೀಟಾಗಿ ಕುಟ್ಕೊಳ್ಳಿ, ನೀಟಾಗಿ ಉಚ್ಕಮ್ಮ ಚಿನ್ನು. ಚಿನ್ನುಗೆ ಎಣ್ಣೆ ಹಚ್ಚಿ ಇದಾದಮೇಲೆ ಅಡುಗೆ ಮನೆಗೆ ಹೋಗಿ ಪಾತ್ರೆ ಎಲ್ಲ ವಾಶ್ ಮಾಡ್ಕೊಂಡು ತೊಗೊಂಬಂದೆ. ಮತ್ತು ತಿಂಡಿಗೆ ಏನಾದರೂ ಮಾಡೋಣ ಅಂತ ಅಮ್ಮ ಅಷ್ಟರೊಳಗಡೆ ತರಕಾರಿಯವ್ರು ಬಂದಿದ್ದರು, ತರಕಾರಿ ತಗೊಂಡಿತ್ತು. ಆ್ಯಕ್ಚುಲಿ ಹೇಳಬೇಕು ಅಂದರೆ ಚಿನ್ನು ಯಾವ ತರಕಾರಿನೂ ಮುಟ್ಟಲ್ಲ, ಬರೀ ಟೊಮೊಟೊ ಒಂದು ಮುಟ್ತಾನೆ. ಆ ಟೊಮೊಟೊ ಹಣ್ಣನ್ನ ಮತ್ತೆ ತಿಂತಾ ಇರ್ತಾನೆ. ಅದಕ್ಕೆ ಎರಡು ಇಟ್ಕೊಂಡಿದ್ದಾನೆ. ತೊಗೊಂಬಾ ಚಿನ್ನು, ಅಡುಗೆ ಮಾಡೋಕೆ ಹೋಗೋಣ, ಫ್ರಿಡ್ಜ್ಗಿಡೋಣ ಅಂತಂದರು. ಅವನು ತರಕಾರಿ ಕೊಡೋದೇ ಇಲ್ಲ. ನೀನು ಯಾವ ತರಕಾರಿ ತೊಗೊಂಬಂದರೂ ಫಸ್ಟು ಟೊಮೆಟೊನೇ ತೊಗೊತಾನೆ. ಅಮ್ಮ ತಗೋ ಅಮ್ಮ ತಗೋ ಅಂತಾನೆ ಒಂದೊಂದು ಸರಿ. ಆಮೇಲೆ ಕಚ್ಚಿ ಎಲ್ಲ ತಿಂದೇ ಆಗಿರ್ತಾನೆ. ಆ ಟೊಮೊಟೊ ಹಣ್ಣು ತಿಂದರೆ ಪಾಪುಗೆ ಏನಾಗುತ್ತೆ ಅಂದರೆ ಹುಳಿ ಹುಳಿ ಆಗುತ್ತೆ, ಮತ್ತು ವಾಮಿಟ್ ಮಾಡಿಬಿಡ್ತಾನೆ. ನಾನು ಏನಾದರೂ ಅನ್ನ ಊಟ ಮಾಡಿಸಿದ್ರೆ ಹುಳಿ ಕರ್ಕೊಬಿಟ್ಟು ವಾಮಿಟ್ ಆಗುತ್ತೆ ಚಿನ್ನುಗೆ. ಎಷ್ಟು ಹೇಳಿದ್ರು ಅವ್ನು ನನ್ನ ಮಾತು ಕೇಳೋದೇ ಇಲ್ಲ. ಆ ಟೊಮೊಟೊದಲ್ಲೇ ಆಟ ಆಡ್ತಿರ್ತಾನೆ. ಅದು ಬಾಯಲ್ಲಿ ಕಚ್ಚೋದು, ಮತ್ತು ಅದರೊಳಗಡೆ ಹಾಕೋದು, ಮತ್ತು ತೊಗೊಳೋದು, ಇಡೋದು, ಅದೇ ಥರ ಮಾಡ್ತಿರ್ತಾನೆ.
ಮತ್ತು ಅಡುಗೆ ಮನೆಗೆ ಹೋದ್ವಿ. ಅಡುಗೆ ಮನೇಲಿ ಅಡುಗೆ ಮಾಡೋದಕ್ಕೆ ತರಕಾರಿ ಕಟ್ ಮಾಡ್ತಿದ್ರೆ ಚಾಕು ಎತ್ಕೊತಾನೆ. ಮತ್ತು ಅಲ್ಲೂ ಕೂಡ ನೋಡಿ ಟೊಮೊಟೊ ಹಣ್ಣು ತಿಂತಾ ಇದ್ದಾನೆ. ತರಕಾರಿ ಎಲ್ಲ ಕಟ್ ಮಾಡಿಕೊಂಡೆ. ಅವನು ಕೂರಿಸ್ಕೊಂಡೆ ಕುಟ್ ಕಟ್ ಮಾಡ್ಕೋಬೇಕು, ಇಲ್ಲ ಅಂತಂದರೆ ಎಲ್ಲ ಪಾತ್ರೆಗಳನ್ನೆಲ್ಲ ಎಳ್ದಾಕ್ಬಿಡ್ತಾನೆ ಚಿನ್ನು. ಚಿನ್ನುಗೆ ಟೊಮೊಟೊ ಅಂದರೆ ತುಂಬ ಇಷ್ಟ, ಅದಕ್ಕೆ ಚಿನ್ನು ಟೊಮೊಟೊ ತಿಂತಾ ಇದ್ದಾನೆ. ಟೊಮೊಟೊ ಲವರ್ ಅನಿಸುತ್ತೆ ಚಿನ್ನು. ತರಕಾರಿ ತೊಳೆದಿದ್ದ ನೀರನ್ನೆಲ್ಲ ಉಳ್ಸಿದ್ದಾನೆ. ಮತ್ತು ಟೊಮೊಟೊ ಹಣ್ಣು ಕಟ್ ಮಾಡಿದ್ನೆಲ್ಲ ತೊಗೊತಾನೆ. ಅದು ಚಿನ್ನು ಇಟ್ಕೊಂಡು ಏನೂ ಕೆಲಸ ಮಾಡೋಕ್ಕಾಗಲ್ಲ, ಒಂದಂತೂ ನಿಜ. ಎಷ್ಟು ನೀರು ಚೆಲ್ಲಿದ್ದಾನೆ ಅಂದರೆ ಫುಲ್ ಇತ್ತು ಅದರಲ್ಲಿ ನೀರು ತುಂಬ ಇತ್ತು. ಅರ್ಧ ಮುಕ್ಕಾಲು ಭಾಗ ತೊಗೊಂಬಂದು ನಿಲ್ಲಿಸಿದ್ದಾನೆ. ಅದಾದಮೇಲೆ ಚಿನ್ನು ಅಂತೂ ಹಿಡಿಯೋಕ್ಕೆ ಆಗಲ್ಲ. ಅಮ್ಮ ಬಾಯಿಲಿ ಈಚೆ ಅಂತ ಕರ್ಕೊಂಡೋಯ್ತು. ಈಚೆ ಕರ್ಕೊಂಡೋದ್ರೆ ಅಮ್ಮ ಕಸ ಹೊಡಿತಿತ್ತು, ಮತ್ತು ಪೊರ್ಕೆ ಇಟ್ಕೊಳೋದು, ಕಸ ಹೊಡಿಯೋದು. ಮತ್ತು ಮನೆ ತುಂಬ ಎಲ್ಲ ಓಡಾಡ್ಬಿಡ್ತಾನೆ. ಆ ಕಸನೂ ಹೊಡಿಯಲ್ಲ ನೀಟಾಗಿ, ನಮಗೂ ಕೊಡಲ್ಲ ಪೊರ್ಕೆನ ಹೊಡಿಯೋದಕ್ಕೆ, ಅಮ್ಮಂಗೂ ಕೊಡಲಿಲ್ಲ. ಅವನೇ ಇಟ್ಕೊಂಡು ಅವನೇ ಹೊಡಿಬೇಕು ಕಸ ಎಲ್ಲ. ಚಿನ್ನನ್ ನಿಭಾಯಿಸೋ ಅಷ್ಟರೊಳಗಡೆ ಸಾಕು ಸಾಕಾಗೋಗುತ್ತೆ. ಚಿನ್ನು ಆಟ ಆಡ್ತಾ ಇದ್ದ. ಅಷ್ಟರೊಳಗಡೆ ಟಿಫನ್ ಮಾಡೋಣ ಅಂತ ಹೇಳ್ಬಿಟ್ಟು ಪಲಾವ್ಗೆಲ್ಲ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ತರಕಾರಿ ಎಲ್ಲ. ತರಕಾರಿ ಇನ್ನೇನು ಒಗ್ಗರಣೆಗೆ ಹಾಕಬೇಕು. ಒಗ್ಗರಣೆ ಹಾಕ್ಬಿಟ್ಟು ಒಂದು ಎರಡು ವಿಷಲ್ ಕೂಗ್ಸಿದ್ರೆ ಪಲಾವ್ ರೆಡಿ ಆಗುತ್ತೆ. ಅಷ್ಟರೊಳಗಡೆ ನಾನು ಬಟ್ಟೆ ನೆನೆಸ್ಬೇಡ, ಪಾಪುನ ಸ್ವಲ್ಪ ಬಟ್ಟೆ ಇದ್ದು ನೆನೆಸಿದ್ರೆ ಅಮ್ಮ ವಾಶ್ ಮಾಡಿ ಹಾಕುತ್ತೆ ಅಂತ ಹೇಳ್ಬಿಟ್ಟು ಪಾಪುನ ಬಟ್ಟೆ ನೆನೆಸ್ತಾ ಇದ್ದೀನಿ. ಅಷ್ಟರೊಳಗಡೆ ವಿಷಲ್ ಆರ್ತು. ಅಮ್ಮನೇ ಇವತ್ತು ಪಾಪುಗೆ ಊಟ ಮಾಡಿಸ್ತೈತೆ, ಟಿಫನ್ ಮಾಡಿಸ್ತೈತೆ.
ಚೆನ್ನಾಯ್ತಾ ಚಿನ್ನು? ತಿಂಡಿ ಚೆನ್ನಾಯ್ತಾ?
ನನಗೆ ಡೈಲಿ ಮಾಡಿಸಿದ್ರೆ ಒಂಥರ ಬೇಜಾರು ಅನಿಸ್ಬಿಡುತ್ತೆ, ಅವನು ತಿನ್ನೋದೇ ಇಲ್ಲವಲ್ಲ, ಅದಕ್ಕೆ ಅಮ್ಮನೇ ನಾನೇ ತಿನ್ನಿಸ್ತೀನಿ ಬಿಡು ಅಂತು.
ಯಾರು ಮಾಡಿದ್ದು? ಯಾರು ಚಿನ್ನು ಮಾಡಿದ್ದು?
ಸರಿ ಅಮ್ಮನೇ ತಿನ್ನಿಸ್ತೈತಲ್ಲ ಅಂತ ಹೇಳಿ ನಾನು ಸುಮ್ಮನಾದೆ.
ಚಿನ್ನಮ್ಮ?
ಚಿನ್ನದು ಸ್ನಾನ ಮಾಡಿದಾದಮೇಲೆ ಸ್ಲಿಪ್ಪರ್ ಇಟ್ಕೊಂಡು ಹೋಗ್ತಾ ಇದ್ದಾನೆ. ನಾನು ಹಾಕಲ್ಲ ಅಂದಿದ್ದಕ್ಕೆ ಆಮೇಲೆ ಮತ್ತೆ ಕರೆದು ಚಿನ್ನು ಬಾಯಿಲಿ ಹಾಕ್ತೀನಿ ಅಂತ ಸ್ಲಿಪ್ಪರ್ ಹಾಕಿ ಇವಾಗ ಹೋಗು ಅಂತಂದರೆ ಅವನು ಹೋಗ್ತಿಲ್ಲ. ಅಲ್ಲೊಂದು ಮನೆ ಹತ್ರ ಕುತ್ಕೊಂಡ್ಬಿಟ್ಟಿದ್ದಾನೆ. ಸ್ಲಿಪ್ಪರ್ ಇಟ್ಕೊಂಡು ಬಿಚ್ತಾನೆ ಹಾಕ್ತಾನೆ, ಬಿಚ್ತಾನೆ ಹಾಕ್ತಾನೆ. ಅದೇ ನೋಡ್ಕೊತ ನಾನು ಸುಮ್ಮನೆ ನಿಂತ್ಕೊಂಡಿದ್ದೆ, ಎಷ್ಟರೊಳಗಡೆ ಎದ್ದೇಳ್ತಾನೆ, ಎದ್ದು ಮನೆಗೆ ಬರ್ತಾನೆ ಅಂತ. ಕೊನೆಗೂ ಅವ್ನು ಎದ್ದೇಳಲೇ ಇಲ್ಲ. ಮತ್ತು ನಾನೇ ಮನೆಗೆ ಕರ್ಕೊಂಬಂದೆ. ಮನೆಗೆ ಕರ್ಕೊಂಬಂದು ಸ್ವಲ್ಪ ಹೊತ್ತು ಆಟಾಡಿ ಮಲ್ಕೊಬಿಟ್ಟ ಚಿನ್ನು. ಬೇಗನೆ ಮಲ್ಕೊಂಡ. ಚಿನ್ನು ಎದ್ಮೇಲೆ ಮಂಚದ ಮೇಗಳದು ವಾಶ್ ಮಾಡೋಕೆ ಹಾಕಿದ್ದೆ ಬೆಡ್ಶೀಟ್ನ. ಮತ್ತು ಇನ್ನೊಂದು ಜಮ್ಕಾನ ಹಾಸನ ಅಂತ ಹೇಳ್ಬಿಟ್ಟು ಹಾಸ್ತಾ ಇದ್ದೀನಿ. ಚಿನ್ನು ಹಾಸಕ್ಕೆ ಬಿಡ್ತಿಲ್ಲ, ಮತ್ತು ಅದನ್ನು ಕೂಡ ಕಿತ್ತಾಕ್ತಾನೆ. ಎಷ್ಟು ತುಂಟಾಟ ಮಾಡ್ತಾನೆ ಅಂದರೆ ಚಿನ್ನು. ಇದೊಂದು ಫಿಫ್ಟೀನ್ ಮಿನಿಟ್ಸ್ ಮಾಡಿಸಿದ್ದಾನೆ ನನ್ನ ಕೈಲಿ. ಆ ಮೂಲೆದು ಹಾಕಿದ್ರೆ ಈ ಮೂಲೆದು ಎಳಿತಾನೆ, ಈ ಮೂಲೆದು ಹಾಕಿದ್ರೆ ಆ ಮೂಲೆದು ಎಳಿತಾನೆ. ಮತ್ತು ದಿಂಬುಗಳ್ನು ಅಷ್ಟೇ, ಪಿಲ್ಲೋಸು ಅಷ್ಟೇ, ನೀಟಾಗಿ ಎಲ್ಲ ಕವರ್ ಮಾಡಿ ಹಾಕಿದ್ರೆ ಮತ್ತೆ ಎಳೆಯೋದು, ಮತ್ತು ದಿಂಬನ್ನು ತಗೊಂಡೋಗಿ ಮಂಚದಿಂದ ಕೆಳಗಡೆ ಹಾಕೋದು, ಅದೇ ಥರ ಮಾಡ್ತಾ ಇದ್ದಾನೆ. ಇವತ್ತು ಸಖತ್ ಮಳೆ ಬಂತು. ಸ್ವಲ್ಪ ಮಳೆ ನಿಲ್ಲೋ ಥರ ಇತ್ತು. ಹನ್ನೆರಡು ಗಂಟೆಗೆ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ ಇವತ್ತು.
ಮಳೆ ಬರ್ತೈತಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಚಿನ್ನುಗೆ ಏನಾದರೂ ತಿನ್ನೋಕೆ ಕೊಡೋಣ ಅಂತ ಹೇಳ್ಬಿಟ್ಟು ಮಂಡಕ್ಕಿ ಕೊಟ್ಟಿದ್ದೆ. ನಮ್ಮ ಚಿನ್ನು ಮಂಡಕ್ಕಿ ತಿಂತಿಲ್ಲ, ಎಲ್ಲ ಚೆಲ್ಬಿಟ್ಟಿದ್ದಾನೆ ಚಾಪೆ ಮೇಲೆಲ್ಲ. ಸರಿ ಬಿಡು, ಇನ್ನೇನು ಚೆಲ್ಲಿದ್ದಾನಲ್ಲ ಅಂತ ಹೇಳ್ಬಿಟ್ಟು ಊಟ ಮಾಡ್ಸೋಣ ಅಂತ ಅಂದ್ಕೊಂಡೆ. ಅಲ್ಲೇ ಆಫ್ಟರ್ನೂನ್ ಟೈಮ್ ಆಗಿತ್ತು, ಊಟ ಮಾಡ್ಸೋಣ ಬಿಡು ಅಂತ ಸುಮ್ಮನಾದೆ.
ಚಿನ್ನು, ಏನೆಲ್ಲ ಸೂರಾಡಿದ್ಯಾ ಪಾಪ? ಯಾಕೆ ಸೂರಾಡಿದ್ಯಾ? ಏ ಅಂದ್ರೆ ಚಿನ್ನು ಊಟ ಮಾಡ್ದಾ? ಮಧ್ಯಾಹ್ನದ ಊಟ ಮಾಡ್ದಾ? ಏನು ಊಟ ಮಾಡ್ದಪ್ಪ? ಹಾಂ, ಏನು ಊಟ ಮಾಡಿದೆ?
ಮಳೆ ಬರ್ತೈತೆ ಅಂತ ಹೇಳ್ಬಿಟ್ಟು ನಾನು, ಅಮ್ಮ, ಚಿನ್ನು ಮೂವರು ಕೂತ್ಕೊಂಡಿದ್ವಿ, ಚಿಂಕುಳಿ ತಿಂತಾಯಿದ್ವಿ. ಚಿನ್ನುಗೆ ಚಿಂಕುಳಿ ಅಂದರೆ ತುಂಬ ಇಷ್ಟ ಅನಿಸುತ್ತೆ. ಅವನು ಕೂಡ ಚೆನ್ನಾಗಿ ತಿಂತಾನೆ ಚಿಂಕುಳಿನ. ಚೆನ್ನಾಗೈತಾ ಚಿನ್ನು ಅಂದರೆ ಹ್ಞೂ ಅಂತಾನೆ. ನಿಜವಾಗ್ಲೂ ಚೆನ್ನಾಗೈತೆ ಅಂದರೆ ಹ್ಞೂ ಅಮ್ಮ ಅಂತಾನೆ. ನನಗಂತೂ ತುಂಬ ಖುಷಿಯಾಗುತ್ತೆ. ಅವನು ಅಮ್ಮ ಅಂತ ಕರೆಯೋದೇ ಒಂಥರ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿ ಅಮ್ಮ ಅಂತ ಕರಿತಾನೆ ಗೊತ್ತಾ. ಮಳೆ ಸ್ವಲ್ಪ ನಿಂತಿತ್ತು. ಚಿನ್ನುನ ಊಟ ಮಾಡಿಸ್ಕೊಂಡು ಔಟ್ಸೈಡ್ ಕರ್ಕೊಂಡು ಹೋಗಿದ್ದೆ. ಚಿನ್ನು ಅಲ್ಲಿ ನೆಲ್ಲಿ ಹತ್ರ ಆಟ ಆಡ್ತಾ ಇದ್ದಾನೆ. ನೆಲ್ಲಿ ಹತ್ರ ನೀರು ಬರುತ್ತೆ, ನೀರಲ್ಲಿ ಆಟ ಆಡೋದಂದ್ರೆ ತುಂಬ ಇಷ್ಟ. ಅದು ಸ್ವಲ್ಪ ಟೈಟ್ ಐತೆ ನೆಲ್ಲಿ, ಹಂಗಾಗಿ ಅದು ಆನ್ ಮಾಡೋಕ್ಕೆ ಬರಲ್ಲ ಅವನಿಗೆ. ಅಲ್ಲಿ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ರೋಡಲ್ಲಿ ಹೋಗಲ್ಲಿ ಬೈಕು ವೆಹಿಕಲ್ಸು ಎಲ್ಲ ನೋಡಿ, ಮತ್ತು ನಮ್ಮ ಮನೆ ಹತ್ರ ಪ್ರಾಣಿಗಳು ಸ್ವಲ್ಪ ತುಂಬ ಇದ್ದಾವೆ, ಅದನ್ನೆಲ್ಲ ಮಾತಾಡಿಸ್ಕೊಂಡು ತುಂಬ ಎಂಜಾಯ್ ಮಾಡ್ತಾ ಇರ್ತಾನೆ ನಮ್ಮ ಚಿನ್ನು.